ನನ್ನ ನಮಸ್ಕಾರಗಳು. ಮೊಟ್ಟ ಮೊದಲನೇದಾಗಿ ಈ ಸಂಜಯನಗರಕ್ಕೆ ಹೊಸದಾಗಿ ಬಂದಂತ ಅಧಿಕಾರಿ ಶ್ರೀಮತಿ ಭಾಗ್ಯವತಿ ಅವರಿಗೆ ನಾವು ಭೇಟಿ ಮಾಡಿ ಕೆಲವು ವಿಚಾರಗಳನ್ನು ಹಂಚ್ಕೊಂಡು, ಇಲ್ಲಿ ಮುಖ್ಯವಾಗಿ ಮೊದಲು ಲ್ಯಾಂಡ್ ರಾಬರ್ಸ್ ಜಾಸ್ತಿ ಇದ್ರು ಈ ಲಿಮಿಟ್ಸ್ ನಲ್ಲಿ. ಸುಮಾರು ನಾನು 40 ವರ್ಷದ ಅನುಭವ ಹೇಳ್ತಾ ಇರೋದು. ಲ್ಯಾಂಡ್ ರಾಬರ್ಸ್ ಜಾಸ್ತಿ ಇದ್ರು, ಈಗ ಸದ್ಯಕ್ಕೆ ಇತ್ತೀಚೆಗೆ ಕಡಿಮೆ ಆಗಿದ್ದಾರೆ. ಬಟ್ ಈಗ ಈ ನಾಯಿ ಕೊಡಕ್ಕೆ ಹೇಳ್ತಿರೋದು ಡ್ರಗ್ಸ್ ಮಾಫಿಯಾ. ಕಾಲೇಜ್ಗಳ ಕಡೆ ಸುತ್ತಮುತ್ತ ಕಾಲೇಜಿನಲ್ಲಿ ಕೆಲವು ಪೆಡ್ಲರ್ಗಳು ಶುರುವಾಗಿದ್ದಾರೆ. ದಯಮಾಡಿ ತಾವು ಅತ್ಯಂತ ಕಳಕಳಿಯಿಂದ ನಾವು ತಮ್ಮ ಮನವಿ ಮಾಡ್ತಾ ಇದ್ವಿ, ಎಲ್ಲ ಕಾಲೇಜುಗಳಲ್ಲಿ ಸಿಸಿ ಕ್ಯಾಮ್ರಾಗಳು ಕಡ್ಡಾಯವಾಗಿ ಅಳವಡಿಸಿ ಅಥವಾ ರಿಪೇರಿ ಆಗಿರುವಂತಹ ಸಿಸಿ ಕ್ಯಾಮ್ರಾಗಳನ್ನ ಮತ್ತೆ ನವೀಕರಣ ಮಾಡಿಸಿದ್ರೆ ತುಂಬಾ ಅಲ್ಲಿಂದ ಹೆಣ್ಮಕ್ಳಿಗೆ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಮತ್ತೆ ರಿಂಗ್ ರಸ್ತೆಯಲ್ಲಿ ಏನು ಮೇಡಮ್ ಅವರು ಹೇಳಿದ್ರು, ಅದು ಯಾವುದೋ ಒಂದು ಪೆಬಲ್ ವೇ ರಸ್ತೆ ಟ್ರ್ಯಾಕ್ ಏನ್ ಬರುತ್ತೆ, ನಾನು ಮೊನ್ನೆ ಹಿಂದೆ ಸುಮಾರು ಸಲ ಕಂಪ್ಲೇಂಟ್ ಕೊಟ್ಟಿದ್ದೆ. ನಮ್ಮ ಮೂರ್ತಿ ಗೌಡ್ರು ಅಂತ ಇದ್ರು, ನಮ್ಮ ಶಿವಣ್ಣ ಅಂತ ಇದ್ರು, ಹಿರೀಕರು. ಅವ್ರು ಹೇಳೋರು, ದಿನಾ ಬಂದು ರಾತ್ರಿ ಆದ್ರೆ ಗಾಂಜಾ ಹೊಡೆದು ಬೆಂಕಿ ಹಚ್ತಾರೆ ಶಿವಶಂಕರ್, ಇಲ್ಲಿ ಕೂತ್ಕೊಂಡು ರಾತ್ರಿ ಹೊತ್ತು ನಿದ್ರೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ರು. ಟ್ರ್ಯಾಕ್ಸ್, ಆ ಟ್ರ್ಯಾಕ್ ಎಜ್ಜ ಅರೆಸ್ಟ್ ಮಾಡಿದ್ರು, ಮತ್ತೆ ಶುರುವಾಗಿದ್ದಾರೆ. ಮಾನ್ಯರೇ, ಬೆಂಕಿ ಹಾಕೋದು, ರಾತ್ರಿ ಹೊತ್ತು ಕೂಗಾಡೋದು, ಕಿಚ್ಚಾಡೋದು, ಆ ಪೆಬಲ್ ಮೇಲೆ ಸೀದಾ ಅದೇ ಕೆಲಸ ಅವ್ರದ್ದು. ದಯಮಾಡಿ ತಮ್ಮಲ್ಲಿ ಅತ್ಯಂತ ಕಳಕಳಿ ಮನವಿ, ಆದಷ್ಟು ಜಾಸ್ತಿ ಮಾಡಿಸಿ, ನೈಟ್ ಬೀಟ್ಸ್ ಮಾಡಿಸಿ, ತುಂಬಾ ಅವ್ರಿಗೂ ಧೈರ್ಯ ಬರುತ್ತೆ ಅಂತ ನನ್ನ ಮನವಿ. ಹಾಗೂ ರಿಂಗ್ ರೋಡ್ ನಲ್ಲಿ ವೀಲಿಂಗ್ಗಳು ಜಾಸ್ತಿ ಆಗಿದೆ. ಹೆವಿ ವೀಲಿಂಗ್ ಮಾಡ್ತಾರೆ, ರಾತ್ರಿ ನಿದ್ರೆ ಬರ್ತಾ ಇಲ್ಲ. ಇದೊಂದು ದೊಡ್ಡ ಸಮಸ್ಯೆ ಆಗಿದೆ. ದಯಮಾಡಿ ಅದಕ್ಕೂ ತಾವುಗಳು ಸೂಕ್ತವಾದ ಕ್ರಮ ಕೈಗೊಳ್ಳಿ. ಹಾಗೆ ತಾವುಗಳು ಅಪರ ಆಯುಕ್ತರಾಗಿದ್ದರಿಂದ ತಮಗೊಂದು ಗಮನಕ್ಕೆ ತರ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟದ ಹಿತದೃಷ್ಟಿಯಿಂದ, ಕರ್ನಾಟಕ ಸರ್ವ ಜನಾಂಗದ ಶಾಂತಿ ತೋಟದ ಹಿತದೃಷ್ಟಿಯಿಂದ ಇವತ್ತು ಬೆಂಗಳೂರು ನಗರದಲ್ಲಿ ವಲಸೆ ಬಂದಿರುವಂತಹ ಬಾಂಗ್ಲಾದೇಶರು ಹಲವಾರು ಕಡೆ ಬಹಳಷ್ಟು ಬಹಳಷ್ಟು ಇವತ್ತು ಸಿಕ್ಕಾಪಟ್ಟೆ ಇವತ್ತು ವಾಸಿಗಳಾಗಿದ್ದಾರೆ. ಫೇಕ್ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಆಗಿದೆ. ಇತ್ತೀಚೆಗೆ ತಮ್ಮ ಗಮನಕ್ಕೂ ಬಂದಿದೆ ಅದು. ತಾವು ಬಹಳ ಶ್ರಮ ಪಡ್ತಾ ಇದ್ರ ಅವ್ರನ್ನೆಲ್ಲ ಆಚೆ ಓಡಿಸೋದಕ್ಕೆ. ಬಟ್ ಮತ್ತೆ ನಾನು ತಮ್ಮಲ್ಲಿ ನಾನು ಮನವರಿಕೆ ಮಾಡ್ತೇನೆ, ಇಮಿಡಿಯೇಟ್ ಆಗಿ ಆದಷ್ಟು ತಾವು ಎಷ್ಟು ಬೇಗ ಮಾಡ್ತೀರೋ ನಮ್ಮ ರಾಜ್ಯ, ನಮ್ಮ ಬೆಂಗಳೂರು ಸುರಕ್ಷಿತವಾಗಿರುತ್ತೆ ಅಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತೇನೆ. ನಮಸ್ಕಾರ ಸರ್.
10-15 ಫುಡ್ ಟ್ರಕ್ಗಳು ಬರ್ತಾ ಇದೆ. ಅಂಡ್ ಈ ಸ್ಟಾರ್ಟ್ಅಪ್ ಇದರಲ್ಲಿ almost another 20-30 will come in another 2, 3, 4 months. This has to be regulated. We will regulate it. And ಮೊನ್ನೆ ಬೇರೆ ಜನಸಂಪರ್ಕ ಸಭೆಗೆಲ್ಲ ಹೋದ್ರೆ ಈ ಬೀದಿ ಬದಿ ವ್ಯಾಪಾರಿಗಳು ಬಂದಿರ್ತಾರೆ. ನೀವು ಮಾತಾಡಿದ ಕೂಡಲೇ ಅವ್ರು ಮಾತಾಡ್ತಾರೆ. ಸೊ ಟ್ರಾಫಿಕ್ನವರು usually they take into consideration all the stakeholders, ಎಲ್ಲರದ್ದು ಇಂಟ್ರೆಸ್ಟನ್ನು ಇದು ಮಾಡ್ಕೊಳ್ಬೇಕಾಗ್ತದೆ.
But anyway, being ನಿಮ್ಮ ACP, ನಿಮ್ಮ ಏರಿಯಾದವರು ಇದ್ದೀರಾ, ಸೊ ಅವರು ಸಾಹೇಬ್ರು ಹೇಳಿದಾಗಲೇ ಈ ಥರ ಕೆಲವು stretches in consultation with them, ಏನ್ Pradeep, you can make no hawker zone ಅಂತ ಮಾಡ್ಬೋದು. ಮೊನ್ನೆ ಜಯನಗರಕ್ಕೆ ಹೋದಾಗ ಅವರು they were complaining about that push cart ಅಲ್ಲಿ ವೆಜಿಟೇಬಲ್ ಸೇಲ್ ಮಾಡೋರು ಅದು ಮೈಕ್ರೋಫೋನ್ ಇಟ್ಕೊಂಡಿರ್ತಾರೆ, amplifier. So that also we told, ಇಂಥ ಟೈಮ್ ಇಂಥ ಟೈಮ್ ಅಲೋ ಮಾಡೋದು ಬೇಡ. ಅವ್ರಿಗೆ ಕರೆಸಿ ಮಾತಾಡಿನೇ ಹೇಳಿದ್ವಿ. I think it is working there. So ಆ ಥರ ಏನಾದ್ರೆ ಪ್ರತಿ ತಿಂಗಳು ಬರುವ ಜನಸಂಪರ್ಕ ಸಭೆಯಲ್ಲಿ ತಾವು ಹೇಳಿ ನಡೀತಾ ಇದೆ. ಅಂಡ್ ಈ ಸಭೆಯಲ್ಲಿ ಎಲ್ಲ ಅಧಿಕಾರಿಗಳನ್ನು ಭಾಗವಹಿಸಬೇಕು ಅಂತ there is standing instruction. ಇವತ್ತು ನಮ್ಮ ಕಮಿಷನರ್ ಸಾಹೇಬರು ಸದಾಶಿವನಗರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದಾರೆ, ಅಟೆಂಡ್ ಮಾಡ್ತಾ ಇದ್ದಾರೆ. ಅವರು ಹೇಳಿದ್ದು ರೋಡ್ ಸೈಡ್ ಡ್ರಿಂಕಿಂಗ್ ಅಂತ, that's almost everywhere. But ಅದರಲ್ಲಿ ಪರ್ಟಿಕ್ಯುಲರ್ಲಿ ಪ್ರತಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ there are one or two extensions where this happens. ಇನ್ಸ್ಪೆಕ್ಟರ್ಸ್ಗೂ ಗೊತ್ತು. ಬಟ್ ಏನಾಗ್ತದೆ ಈಗ ನಮ್ಮ ಸಿಸ್ಟಮ್ ಏನಂದ್ರೆ, there is a system called 112. ನಮ್ಮ ಪೊಲೀಸ್ ಸಿಸ್ಟಮ್ ಹೇಳ್ಬಿಡ್ತೀನಿ, then you will try to appreciate. 112 ಅಂತ ನಮ್ದು ವೆಹಿಕಲ್ಸ್ ಇದೆ ಬ್ಯಾಂಗ್ಳೂರ್ ಪೂರ್ತಿ. ಏನಾದ್ರು ಒಂದು ಕಾಲ್ ಬಂದ್ರೆ ಆ ಲೊಕೇಶನ್ಗೆ 7 ಮಿನಿಟ್ಸ್ ಅಲ್ಲಿ ಹೋಗ್ಬೇಕು ಅಂತ they are strategically located. Those vehicles, ಆ ವೆಹಿಕಲ್ಸ್ಗೆ ಬೇರೆ ಯಾವ ಕೆಲಸನೂ ಇಲ್ಲ. They are not suppose to move around. Patrolling ಮಾಡ್ಲಿಕ್ಕೆ ಆಗಲ್ಲ ಅವರು. They will have to be strategically located. ಅವ್ರದ್ದು GPS location control room ಸಿಗ್ತದೆ. ಯಾರಾದ್ರೊಬ್ರು ಕಾಲ್ ಮಾಡಿದ್ರೆ ಹತ್ತಿರ ಇರೋ ವೆಹಿಕಲ್ ಅನ್ನು ಇಮಿಡಿಯೇಟ್ ನಾವು ಕಳಿಸ್ತೀವಿ. So when there is distress, 7 minutes ಅಲ್ಲಿ we have been able to attend to that distress. So that has been taken care of. ಈಗ ತಾವು ಹೇಳ್ತಾ ಇರುವುದು ಈ ಬೀಟ್ ಬೇಕು, ಆಮೇಲೆ ಈ ತರ ಹುಡುಗರು ವೀಲಿಂಗ್ ಮಾಡ್ತಾರೆ, ಅಲ್ಲಿ ಕತ್ತಲೆ ಇರುವ ಜಾಗದಲ್ಲಿ ಅಥವಾ ಒಂಥರ ಡೆಸರ್ಟೆಡ್ ಪ್ಲೇಸಸ್ ಅಲ್ಲಿ ಗಾಂಜಾ ಹೊಡಿತಾರೆ, ಅಲ್ಲಿ ಪ್ಯಾಟ್ರೋಲಿಂಗ್ ಬೇಕು ಅಂತ. ಅದಕ್ಕೆ ನಾವು we have two wheeler patrolling ಮಾಡ್ತಾ ಇದ್ದೀವಿ. ಟೂ ವೀಲರ್ಸ್ ಇದೆ, ಬಟ್ ಇಂಥ ಸಿಟಿ ಇಷ್ಟ ಪಾಪ್ಯುಲೇಷನ್ ಡೆನ್ಸಿಟಿಯಲ್ಲಿ ಪ್ರತಿಯೊಂದು ಕವರ್ ಮಾಡಲಿಕ್ಕೆ ಆಗಲ್ಲ. ನೀವು ಜನಸಂಪರ್ಕ ಸಭೆಯಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ನಿಮ್ದು ಏರಿಯಾದಲ್ಲಿ ಹೇಳ್ಬಿಟ್ರೆ I think ನೀವು ಕೂತ್ಕೊಂಡು ಡಿಸ್ಕಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಡೇ ಟೈಮಲ್ಲಿ ಯಾರು ಕುಡಿಯಲ್ಲ, ಡೇ ಟೈಮಲ್ಲಿ ಬೇರೆ ಕೆಲಸ ಮಾಡ್ಬೋದು. ಈವ್ನಿಂಗ್ ಟೈಮಲ್ಲಿ ಪರ್ಟಿಕ್ಯುಲರ್ ಟೈಮ್ಸ್ ಪಾರ್ಕ್ಸ್ ನಾವು ಮೊನ್ನೆ ಡಿಸೈಡ್ ಮಾಡಿದ್ವಿ. ಪಾರ್ಕ್ಸ್ಗೆ ಪೊಲೀಸ್, ಈಗ ವಾಕಿಂಗ್ ಪಾರ್ಕ್ಗೆ ಪೊಲೀಸ್ನವ್ರು ಬರ್ತಾರಾ?
ಇಲ್ಲ,
ನಿಮ್ಗೇನಪ್ಪ ಹೇಳಿದೆ?
ವಯಸ್ಸೆಲ್ಲ ಆಗ್ತಾರೆ.
No, but they are stopped outside the park.
Beat area, ಈ entire police station will be divided into ಎಷ್ಟು, ಆರ ಐದಾಗಿ ಡಿವೈಡ್ ಮಾಡಿ ಒಂದೊಂದು ಏರಿಯಾಕ್ಕೆ ಒಂದು ಸಬ್ ಇನ್ಸ್ಪೆಕ್ಟರ್ ಇನ್ಚಾರ್ಜ್ ಮಾಡಿ, ಸಬ್ ಇನ್ಸ್ಪೆಕ್ಟರ್ ಒಟ್ಟಿಗೆ ಎರಡು ಮೂರು ಕಾನ್ಸ್ಟೇಬಲ್ಸ್ ಹಾಕ್ಬಿಟ್ಟು ಆ ಏರಿಯಾದ ಮುಖಂಡರು, ಫಾರ್ ಎಕ್ಸಾಂಪಲ್ ಇವತ್ತು ಮೀಟಿಂಗ್ ಬಂದು ಎಸ್ಟಾಬ್ಲಿಷ್ಮೆಂಟ್ ಕಂಪಲ್ಸರಿ ಕ್ಯಾಮ್ರಾ ಇಟ್ಟಿರಬೇಕು. ಅದು ನಾವು ಎನ್ಫೋರ್ಸ್ ಮಾಡ್ತೀವಿ, ಯಾಕಂದ್ರೆ ಅದು ಕಾನೂನಲ್ಲಿ ಇದೆ, ಅದು ನಾವು ಎನ್ಫೋರ್ಸ್ ಮಾಡ್ತೀವಿ. ಯಾರಾದ್ರು ಮಾಡಿಲ್ಲ ಅಂದ್ರೆ ಅದಕ್ಕೆ ಫೈನ್ ಹಾಕಿಸಿ ಅವರನ್ನು ಎನ್ಫೋರ್ಸ್ ಮಾಡಿಸ್ತೀವಿ. ಸೊ ಕಮರ್ಷಿಯಲ್ ಏರಿಯಾದಲ್ಲಿ ಕಳ್ತನ ಆಗಲಿ ಅಥವಾ ಏನಾದ್ರು ಒಂದು ಗಲಾಟೆ ಆಗಲಿ, ನಮಗೆ ಇವತ್ತು ಇಮಿಡಿಯೇಟ್ ನಾವು ಹೋಗಿ ನೋಡೋದು CCTV. ತಮ್ಮೆಲ್ಲರಿಗೂ ಗೊತ್ತು, ರಾಮೇಶ್ವರಂ ಕ್ಯಾಫೆದು ಬೆಸ್ಟ್ ಎಕ್ಸಾಂಪಲ್.
ಅವರು ಹಾಕಿದ್ದು ಪಬ್ಲಿಕ್ ಸೇಫ್ಟಿ ಆಕ್ಟ್ ಪ್ರಕಾರ ಹಾಕಿದ್ದಾರೆ ಕ್ಯಾಮ್ರಾ. ನಮಗೆ ಅದೇನೋ ಒಂದು ಇನ್ಸಿಡೆಂಟ್ ಆಯಿತು, we were able to get immediate CCTV footages. ಇದು ಒಂದು ಭಾಗ. ಎರಡನೇದು, ಈ ರೆಸಿಡೆನ್ಷಿಯಲ್ ಏರಿಯಾಸಲ್ಲಿ ಯಾರು ಹಾಕೋದು? ರೆಸಿಡೆನ್ಷಿಯಲ್ ಏರಿಯಾಸಲ್ಲಿ ತಾವು ಈಗ ಯಾರೋ ಮಾತಾಡಿದಾಗಲೇ ಕಾರ್ಪೊರೇಟರು ಅಥವಾ MLA ಫಂಡ್ಸಲ್ಲಿ, BBMP funds ಎಂದು ಹಾಕಿದ್ರು. ಬಟ್ ಅದರಲ್ಲಿ ಒಂದು ಸಣ್ಣ ಒಂದು ಡ್ರಾಬ್ಯಾಕ್ ಏನಂತಂದ್ರೆ AMC include ಮಾಡಿಲ್ಲ. ಸೊ ಈಗ ಅವ್ರದ್ದು ಟರ್ಮ್, AMC term ಮುಗೀತು, ಒಂದು ಒನ್ ಇಯರ್ ಆಯಿತು ಅಂದರೆ ಮೇಂಟೆನೆನ್ಸ್ ಮಾಡೋದು ಯಾರು ಅಂತ ಕ್ವಶನ್ ಬಂದಿದೆ. ಅದು ಅಗೇನ್ BBMP ಮತ್ತು ನಮ್ಮ ಕಮಿಷನರೇಟ್ ಗೌರ್ಮೆಂಟ್ ಲೆವೆಲಲ್ಲಿ ಮಾತಾಡ್ತಾ ಇದ್ದೀವಿ. ಬಟ್ ಅಷ್ಟರೊಳಗೆ ಕ್ಯಾಮ್ರಾ ಎಲ್ಲ ಹಾಳಾಗಿರ್ತದೆ. ಸೊ that ಇದು ಒಂದು ಪ್ರಾಸೆಸ್ ಬರ್ತದೆ. ಇದಕ್ಕೆ ಬಂದಿದ್ದಲ್ಲಿ ಸೇಫ್ ಸಿಟಿ ಪ್ರಾಜೆಕ್ಟ್ ಅಂತ ನಮ್ಮ ಬೆಂಗಳೂರು ಸಿಟಿಯಲ್ಲಿ ಎಷ್ಟು ಕ್ಯಾಮ್ರಾಸ್ ಇದೆ? There are 7,500 cameras installed in Bangalore city. ಇದು ರೆಸಿಡೆನ್ಷಿಯಲ್ ಏರಿಯಾಸ್ ಕವರ್ ಆಗಲ್ಲ, ಮೈನ್ ಏರಿಯಾಸ್ ಅಲ್ಲಿ, ಮೈನ್ ರೋಡಲ್ಲಿ ಎಲ್ಲ ಕವರ್ ಆಗಿದೆ. That's almost 600 crore project. That is ಅದು state of the art technology. Maintenance is only Karnataka Police. That will be functional. ಅದರಲ್ಲಿ ಇನ್ನೂ ಏನು ಕೇಪಬಿಲಿಟಿ ಇದೆ ಅಂದರೆ, it has image processing facility. ಈಗ ಯಾರೋ ಒಬ್ಬ ಕಳ್ಳಂದು ಫೋಟೋ ನಾವು ಕೊಟ್ಬಿಟ್ರೆ ಸಾಫ್ಟ್ವೇರ್ಗೆ, ಆ 600, 6,000 ಕ್ಯಾಮ್ರಾಸಲ್ಲಿ ಅವ್ನು ಎಲ್ಲಿಯಾದ್ರೂ ಅವ್ನು ಕಾಣಿಸಿದ್ರೆ we will get alert. ಅದು ಇನ್ನು ಮೇ ಬಿ 3-4 ಮಂತ್ಸಲ್ಲಿ it will get an operationalise ಆಗಿಬಿಡ್ತದೆ. That's a game changer in Bangalore city. ಇದು ಒಂದು ಮಾಡ್ತಾ ಇದ್ದೀವಿ. ಈಗ ನಮ್ದು ಒಂದೇ ವಿನಂತಿ ಏನಂದ್ರೆ, ಸಂಜಯ್ ನಗರ್ VIP area ಅಂತ ಯಾರೋ ಹೇಳಿದ್ರು, ತಾವು ಹೇಳ್ಬಿಟ್ರ ಸ್ವಲ್ಪ ಎಲ್ಲ ರೆಸಿಡೆಂಟ್ಸ್ಗೆ ಹೇಳ್ಬಿಟ್ಟು ಪ್ರತಿ ರೆಸಿಡೆಂಟು ಒಂದು ಎರಡೆರಡು ಕ್ಯಾಮ್ರಾ ಅವ್ರ ಮನೆ ಒಳಗೆ ಬೇಡ, ಮನೆ ರೋಡ್ ನೋಡುವಾಗ ಹಾಕ್ಸ್ಕೊಂಡ್ರೆ ಅವರೇ ಮೇಂಟೈನ್ ಮಾಡ್ತಾರೆ, ಅಪ್ಡೇಟ್ ಮಾಡ್ಕೊಳ್ತಾರೆ, ಹೊಸ ಕ್ಯಾಮ್ರಾ ಬೇಕಾದ್ರೆ ಹಾಕೊಳ್ತಾರೆ, ದುಡ್ಡು ಇದೆ. ನೆಕ್ಸ್ಟ್ ಮೀಟಿಂಗ್ ಒಂದು 4-5 ಮಂತ್ಸ್ ಬಿಟ್ಟು ಬಂದಾಗ ನಮ್ಗೆ ಹೇಳಿ ನಮಗೆ ಸರ್ RWA ಕಡೆ ಇಷ್ಟು ಹಾಕಿದ್ದೀವಿ ಅಂತ. Meanwhile, if they can be.